ಇದೇ ಪರಿಸ್ಥಿತಿ ಬಂದಾಗ ಎಲ್ಲಾ ಜಾತಿಯವ್ರು ನಿಂತ್ಕೊಂಡು ಎಲ್ಲಾ ಪಕ್ಷ ಅವ್ರ ಮೇಲೆ ಬಿದ್ದಾಗ ದೇವೇಗೌಡರು ಅಂತ ಬಿದ್ದಾಗ ಕೂಡ ಅವ್ರಿಗೆ ಗೆಲ್ಸಿ ಬಂದಿದ್ವಿ 235 ಓಟಿಂದ. ಇವತ್ತು ಕೂಡ ಈಶ್ವರಪ್ಪ ಅವ್ರು ಮತ್ತೆ ಅದೇ ಓಟಿಂದ ಗೆಲ್ತಾರ, ಡೌಟ್ ಪಡುವಂತ ಅವಶ್ಯಕತೆ ಇಲ್ಲ. ನಂಬರ್ 1. ನಂಬರ್ 2, ಯಡಿಯೂರಪ್ಪ ಅವ್ರು ಬಿಟ್ಟು ಸರ್ಕಾರ ಬಿಟ್ಟು ಒಂದು ತೆಂಗಿನಕಾಯಿ ಚಿಪ್ಪು ಹಿಡ್ಕೊಂಡು ಹೋಯ್ತಲ್ಲ, ಆ ಚಿಪ್ಪು ಅವ್ರಿಗೆ ಸಿಗುತ್ತೆ ಒಂದಿನ. ಅದು ನೀವು ಟೈಮ್ ಇಟ್ಕೊಳ್ಳಿ. ಆ ಚಿಪ್ಪು ಎಲ್ಲಿಗೆ ಹೋಗಲ್ಲ, ತೆಂಗಿನಕಾಯಿ ಚಿಪ್ಪು. ಕುರುಬರಿ ಮೋಸ ಮಾಡಿದ್ರೆ ಯಾರು ಉದ್ಧಾರ ಆಗಿಲ್ಲ.
ಉದ್ಧಾರ ಆಗಿಲ್ಲ.
ಮೂರನೇ ಹೇಳ್ತೀನಿ ಕೇಳಿ, ಇವತ್ತೇನಾರು ಮತ್ತೆ ಯಡಿಯೂರಪ್ಪ CM ಕುತ್ಕೊಂಡಾಗ MT Nagaraj ಇರ್ಬೋದು, ಬೈರತಿ ಬಸವರಾಜ್ ಇರ್ಬೋದು, ಶಂಕರ್ ಸರ್ ಇರ್ಬೋದು, ಈಶ್ವರಪ್ಪ ಇರ್ಬೋದು, ಎಲ್ಲರೂ ನಿಂತ್ಕೊಂಡು ಈಶ್ವರ ನಿಂತ್ಕೊಂಡು ಇವತ್ತು ಅವತ್ತು ಸರ್ಕಾರ ಮಾಡಿಕೊಟ್ಟಿದಾರ ಅದೇ ಕುರುಬರಿಂದ. ಅವತ್ತು 4 ಜನ 5 ಜನ ಕುರುಬರು ಇಲ್ಲ ಅಂದ್ರೆ ಅವತ್ತು CM ಆಗ ಚಾನ್ಸೇ ಇಲ್ಲ. ನೀವು ಒಂದ್ಸಲ ಯೋಚನೆ ಮಾಡಿ ಕುರುಬರು ಏನಂತಂದೇಳಿ, ನಾವು ಒಂದು ಸಲ 2 ಹೆಜ್ಜೆ ಹಿಂದಿಟ್ಟೆ ಟಗರು ಅಂದ್ರೆ 4 ಹೆಜ್ಜೆ ಮುಂದೆ ಗುತ್ತತೆ ಅಂತ ಅರ್ಥ. ಯಾವೇ ಕಾರಣಕ್ಕೆ ಈಶ್ವರಪ್ಪ 2 ಹೆಜ್ಜೆ ಹಿಂದಿಟ್ಟು ಅನ್ಕೋಬೇಡಿ. ಈಶ್ವರಪ್ಪ 2 ಹೆಜ್ಜೆ ಹಿಂದಿಟ್ಟ ಟಗರು ಅಂದ್ರೆ ನಾವು 6 ಹೆಜ್ಜೆ ಮುಂದಕ್ಕೆ ಹೋಗಿ ಗುತ್ತತೆ ಅಂತ ಅರ್ಥ ಅದು.
ಅಲ್ಲ, ಇಲ್ಲಿ ಕೇಳ್ರಿ, ಇಲ್ಲಿ ಒಂದ್ ನಿಮಿಷ.
ಅದಕ್ಕೆ ದಯವಿಟ್ಟು ತಾವು ಹೇಳಿ.
ಸಿದ್ದರಾಮಯ್ಯನವರು ಅದು ಬೈ ಎಲೆಕ್ಷನ್ ಒಂದೇ ಒಂದೇ ಕ್ಷೇತ್ರ, ಇದು 28 ಕ್ಷೇತ್ರದ ಎಲೆಕ್ಷನ್ ಇದು.
ಮಾತಾಡ್ತೀನಿ, ಅದಕ್ಕೆ ಉತ್ತರ ಕೊಡ್ತೀನಿ. ನಮಗೆ ಬೈ ಎಲೆಕ್ಷನ್ ಕೇಳಿ ಸ್ವಾಮಿ, ನಾವು ಬೈ ಎಲೆಕ್ಷನ್ ತರ ಟರ್ನ್ ಮಾಡ್ಕೊಂತೀವಿ.
ಬೈ ಎಲೆಕ್ಷನ್ ಅಲ್ಲ ಸ್ವಾಮಿ ಇದು.
ಅದನ್ನ ಬೈ ಎಲೆಕ್ಷನ್ ತರ ಟರ್ನ್ ಮಾಡ್ಕೊಳ್ಳೋದು ನಮ್ಮ ಕೈಯಲ್ಲಿದೆ. ಇವತ್ತು ಇಡೀ ಕುರುಬರೇ ನಮ್ಗೆ ಕುಂತಿದಾರೋ ಇಲ್ಲಿ ನಮ್ಮ ಡೈರೆಕ್ಟರ್ಗಳು, ಇವರು ಡೈರೆಕ್ಟರ್ಗಳ ನೇತೃತ್ವದಲ್ಲಿ ನಾವು ಜಿಲ್ಲಾ ಪಂಚಾಯತ್, ಗ್ರಾಮ ಪಂಚಾಯತ್ ಎಲ್ಲರೂ ಮುಖಂಡರುಗಳು shivamogga ಹೋಗ್ತೀವಿ. ಅದಕ್ಕಾಗಿ shivamogga 4-4 ದಿನಕ್ಕೆ ಹೋಗ್ತೀವಿ, 4-4 ತಾಲೂಕು ಹಂಚ್ಕೊಂತೀವಿ. ಹಂಚ್ಕೊಂಡು ಇಡೀ ನಮ್ಮ ಕುರುಬರ ಎಬ್ಬಿಸಿ ಕುಂದಿರ್ತೀವಿ.
ಅಲ್ಲೇ ಕ್ಯಾಂಪ್ ಮಾಡ್ತೀರಿ.
ಅಲ್ಲೇ ಕ್ಯಾಂಪ್ ಮಾಡ್ತೀವಿ. ಯಾಕೆ ಗೆಲ್ಸ್ಬೇಕಾಗ್ಬಾರ್ದು ನಮ್ಮ ಕೈಲಿ ಮಾಡಿ ತೋರಿಸ್ತೀವಿ. ಗೆಲ್ಸಿ ಯಡಿಯೂರಪ್ಪ ಈಶ್ವರಪ್ಪರು ಹೇಳ್ದಂಗೆ ಒಂದು ಟೈಮು ಅವ್ರು ತಾಂಡೋಯ್ ಮತ್ತಿದ್ದಂಗೆ ಮೋದಿ ಖಾಲಿ ಬಿಡ್ತು ಅಂತ ಹೇಳಿದ್ರಲ್ಲ, ಆ ಕೆಲಸ ಇಡೀ ಸಮಾಜ ಮಾಡುತ್ತೆ. ಇದು ಖಂಡಿತವಾಗಿ ಸತ್ಯ.
ಈಗ ಇವತ್ತಿನ ಒಂದು ಆಕ್ರೋಶಕ್ಕೆ ಕಾರಣ ಸನ್ಮಾನ್ಯ ಈಶ್ವರಪ್ಪನವ್ರಿಗೆ ಲೋಕಸಭಾ ಟಿಕೆಟ್ ತಪ್ಪಿರೋದ್ರಿಂದ, ಅವರ ಮಗ ಕಾಂತೇಶ್ ಅವರಿಗೆ ಹಾವೇರಿಯಲ್ಲಿ ತಪ್ಪಿರೋದ್ರಿಂದ ಈ ಒಂದು ಆಕ್ರೋಶಕ್ಕೆ ಕಾರಣ ಆಗಿದೆ. ಅದಕ್ಕೆ ಮೂಲ ಕಾರಣ ಯಡಿಯೂರಪ್ಪ ಮತ್ತು ಅವರ ಕುಟುಂಬ. ಯಡಿಯೂರಪ್ಪನವರ ಶ್ರಮ ಬಿಜೆಪಿಗೆ ಎಷ್ಟಿದೆ ಅಷ್ಟೇ ಸರಿಸಮಾನಾಗಿ ಈಶ್ವರಪ್ಪನವ್ರದ್ದು ಇದೆ. ಆದರೆ ಯಡಿಯೂರಪ್ಪನವರು ಪಕ್ಷಾಂತರ ಮಾಡಿದ್ರು, ಈಶ್ವರಪ್ಪನವರು ನಮ್ಮ ಬಿಜೆಪಿಗಾಗಿ ಕಟ್ಟ ಹಿಂದುತ್ವವಾಗಿ ತಳಮಟ್ಟದಿಂದ ಪಕ್ಷವನ್ನ ಬೆಳೆಸಿ ಪಕ್ಷದ ಹೈಕಮಾಂಡ್ಗೆ ಆದೇಶದಂತೆ ನಡ್ಕೊಂಡ್ರು. ಆ ಆದೇಶದಂತೆ ನಡ್ಕೊಂಡ ಕಾಶಕ್ಕೆ ಇವತ್ತು ಆ ಪಕ್ಷದಲ್ಲಿ ಅನ್ಯಾಯ ಆಗಿದೆ. ಆ ಒಂದು ಅನ್ಯಾಯ ಆದಂಥ ಒಂದು ವಿಷಯವನ್ನ ಈಶ್ವರಪ್ಪನವರು ಯಡಿಯೂರಪ್ಪನವರ ಕುಟುಂಬದ ವಿರುದ್ಧ ಈ ಒಂದು ತೊಡೆ ತಟ್ಟಿದ್ದಾರೆ. ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡ್ತಿದ್ದಾರೆ. ಅವರ ಬೆಂಬಲವಾಗಿ ನಾವು Ballari ಜಿಲ್ಲೆಯ ಕುರುಬರು ಒಂದೇ ಅಲ್ಲ, ರಾಜ್ಯದ 31 ಜಿಲ್ಲೆಯ ಕುರುಬರು ಕೂಡ ಈಶ್ವರಪ್ಪನವರ ಜೊತೆಯಾಗಿ ನಿಂತು ಅವರ ಜೊತೆಗೆ ಪ್ರಚಾರ ಮಾಡಿ ಹಳ್ಳಿ ಹಳ್ಳಿಗೆ ಹೋಗಿ ಅವ್ರನ್ನ ಗೆಲ್ಲಿಸ್ಕೊಂಡು ಬಂದು ಯಡಿಯೂರಪ್ಪನವ್ರಿಗೆ ಮತ್ತು BJP ಅವರಿಗೆ ತಕ್ಕದಾದಂಥ ಉತ್ತರವನ್ನು ಈ Ballari ಯಿಂದಲೇ ನೀಡಲಿಕ್ಕೆ ಬಯಸ್ತೀವಿ.
ಇದು ಲೋಕಸಭಾ ಚುನಾವಣೆ ಇನ್ನೇನು ಪ್ರಾರಂಭವಾಗಿದೆ. ಆ ಚುನಾವಣೆಯಲ್ಲಿ ಕಟ್ಟ ಬೆಂಬಲಿಗ ಮೂಲತ್ವ BJPಯ ಹಿರಿಯ ನಾಯಕರು ಆದಂಥ KS ಈಶ್ವರಪ್ಪನವರಿಗೆ ಇವತ್ತು ಲೋಕಸಭಾ ಚುನಾವಣೆಯ ಹಾವೇರಿ ಜಿಲ್ಲೆಯ ಮಗನಿಗೆ ಟಿಕೆಟ್ ನೀಡಲಾರದೆ ಬಿಜೆಪಿಯ ಕುತಂತ್ರದಿಂದ ರಾಜ್ಯದ ನಾಯಕರಾದಂಥ ಯಡಿಯೂರಪ್ಪನವರು ಹಾಗೂ ಅವರ ಪುತ್ರದ ವಿಜೇಂದ್ರನವರಿಗೆ ತಿಳಿಸಲು ಒಂದೇ ಮಾತು ಹೇಳ್ತೀನಿ. ಕೇಂದ್ರದ ನಾಯಕರಾದಂಥ ಅಮಿತ್ ಶಾ, ನಡ್ಡಾ, ನರೇಂದ್ರ ಮೋದಿಯವರಿಗೆ ಗಂಟಾ ವರ್ಷ ಹೇಳ್ತೀವಿ. ಕರ್ನಾಟಕ ರಾಜ್ಯದ 28 ಜಿಲ್ಲೆಯ ಕುರುಬರ ಸಮಾಜದ ಐಕ್ಯತವಾಗಿ ಕೆ ಈಶ್ವರಪ್ಪನವರಿಗೆ ಟಿಕೆಟ್ ಅನ್ನು ನೀಡಲಾರದೆ ವಂಚಿತನನ್ನಾಗಿ ಮಾಡಿದ್ದಾರೆ. ಅವರಿಗೆ 28 ಜಿಲ್ಲೆಗಳಿಂದ ನಮ್ಮ ಕುರುಬ ಸಮಾಜ ಒಂದು ಬಿಜೆಪಿಗೆ ಹಿನ್ನಡೆಯಾಗುವ ಸಾಧ್ಯತೆ ಹೆಚ್ಚು. ನಾವು ಕುರುಬರ ಐಕ್ಯತವಾಗಿ ಹಿನ್ನಡೆ ಮಾಡಲಿಕ್ಕೆ ತಯಾರಿದ್ದೇವೆ. ಅದರಿಂದ ಮೋದಿಯವರು ಎಚ್ಚೆತ್ತುಕೊಂಡು ಹಾಗೂ ಕೇಂದ್ರದ ನಾಯಕರಾದ ರಾಷ್ಟ್ರೀಯ ಅಧ್ಯಕ್ಷ JP Nadda ಅವರವರು, ರಾಜ್ಯದ ನಾಯಕರಾದಂಥ ಈಶ್ವರಪ್ಪನವರಿಗೆ ಟಿಕೆಟ್ ಘಂಟಾಘೋಷ ಕೊಡಲೇಬೇಕು. ಕೊಡಲಿದ್ದರೆ ನಮ್ಮ ಕರ್ನಾಟಕ ರಾಜ್ಯದ ಮೂಲೆ ಮೂಲೆಯಿಂದ ಕುರುಬರ ಸಂಘದ ಐಕ್ಯತೆಯಿಂದ ಈಶ್ವರಪ್ಪನವರಿಗೆ ಬೆಂಬಲ ಸೂಚಿಸಿ ಅವರು ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಅನ್ನು ನಾವೇ ಘಂಟಾಘೋಷಣೆ ಘೋಷಣೆ ಮಾಡಿ ಸ್ವಯಂ ಇಚ್ಛೆದ ಮೇರೆಗೆ ಅವರನ್ನು ಲೋಕಸಭಾದ ಅಭ್ಯರ್ಥಿಯಾಗಿ ಅವರನ್ನು ಗೆಲ್ಲಿಸಿಕೊಂಡು ನಾವು ಲೋಕಸಭಾದ ಕುರುಬ ಸಮಾಜವನ್ನು ಗಟ್ಟಿ ಧ್ವನಿಯಾಗಿ ನಿಲ್ಲಕ್ಕೆ ನಾವೆಲ್ಲ ಪಣ ತೊಡ್ತೀವಿ. Ballari ಜಿಲ್ಲಾ ಕುರುಬರ ಸಂಘದಿಂದ ನಾವೆಲ್ಲ ಸಮಾಜ ಐಕ್ಯಮತವಾಗಿ ಇನ್ನು ಹೆಚ್ಚಿನ ರೀತಿಯಲ್ಲಿ ಹೇಳ್ಬೇಕಂದ್ರೆ ಬಿಜೆಪಿಯಿಂದ ಟಿಕೆಟ್ ತಪ್ಪಿ ಕಾಂಗ್ರೆಸ್ಸಿಗೆ ಬಂದು MLA ಆದ ಪರಿಚಿತ ನಮ್ಮ ಯಾರು ಜಗದೀಶ್ ಶೆಟ್ಟರ್ ಅವರು ಇವಾಗ ಬಿಜೆಪಿಯಲ್ಲಿ ಗುರುತಿಸಿಕೊಂಡು ಅವರು ಬೆಳಗಾಂ ಕ್ಷೇತ್ರದ MP ಆಗಿ ಟಿಕೆಟ್ ಹಾಕಿ ಘೋಷಣೆ ಮಾಡಿದ್ದಾರೆ. ಅಂತರ ಟಿಕೆಟ್ ಕೊಟ್ಟಾರ. ನಮ್ಮ ನಿಷ್ಠಾವಂತ ಕಾರ್ಯಕರ್ತ, ನಿಷ್ಠಾವಂತ ಯಡಿಯೂರಪ್ಪ ಈಶ್ವರಪ್ಪನವರಿಗೆ ಟಿಕೆಟ್ ಯಾಕೆ ಕೊಟ್ಟಿಲ್ಲ? ಆ ಕೊಡಲಿದ ಕಾರಣಕ್ಕೆ ನಮ್ಮ ಸಮಾಜವನ್ನು ಇವತ್ತು ಘಂಟಾಘೋಷವಾಗಿ Ballari ಜಿಲ್ಲೆಯಿಂದ ಮೊದಲೇ ಪತ್ರಿಕಾಗೋಷ್ಠಿ ಮಾಡಿ ಅವರು ಪ್ರಚಂಡ ಮತದ ಗೆಲ್ಲಿಸಿಕೊಡ್ತೀವಿ ಅಂತೇಳಿ ನಾವು ಪಣ ತೊಡ್ತಾ ಇದೀವಿ.